ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಬಹಳ ವಿಶೇಷವಾದಂತಹ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಈ ಸ್ಥಳ ಇರುವಂಥದ್ದು ದಟ್ಟ ಅರಣ್ಯದ ನಡುವೆ. ಹಾಗೆ ಈ ಸ್ಥಳದಲ್ಲಿ ಇರುವಂತಹ ವಿಶೇಷ ಏನು, ಇಲ್ಲಿನ ಮಹತ್ವ ಏನು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಯಲು ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನೂರಾರು ವರ್ಷಗಳ ಹಿಂದೆ ನಮ್ಮ ರಾಜ ಮಹಾರಾಜರು ಅನೇಕ ಸಾವಿರಾರು ಅದ್ಭುತವಾದಂತಹ ಹಾಗೂ ಸುಂದರವಾದಂತಹ ದೇವಾಲಯಗಳನ್ನು ನಿರ್ಮಿಸಿದ್ದರು. ಯಾವುದೇ ತಂತ್ರಜ್ಞಾನಗಳು ಇಲ್ಲದ ಆ ಕಾಲದಲ್ಲಿಯೇ ಅನೇಕ ಅದ್ಭುತ ಹಾಗೂ ಸುಂದರವಾದಂತಹ ದೇವಾಲಯಗಳನ್ನು ನಮ್ಮ ರಾಜ ಮಹಾರಾಜರು ನಿರ್ಮಿಸಿದ್ದರು. ಆ ದೇವಾಲಯಗಳ ವಾಸ್ತುಶಿಲ್ಪ ಹಾಗೂ ಕೆತ್ತನೆಗಳು ಇವತ್ತಿಗೂ ಕೂಡ ವಿಜ್ಞಾನಕ್ಕೂ ಸವಾಲಾಗಿದೆ. ಅಂತಹ ಅದೆಷ್ಟೋ ದೇವಾಲಯಗಳು ನಮ್ಮ ದೇಶದಲ್ಲಿ ಇದ್ದವು. ಆದರೆ ಕಾಲಕ್ರಮೇಣ ಕೆಲವು ದಾಳಿಕೋರರು ಅದೆಷ್ಟೋ ದೇವಾಲಯಗಳನ್ನು ನಾಶ ಮಾಡಿದ್ದರು. ಇಂದಿಗೂ ಕೂಡ ಕೆಲವು ಪ್ರದೇಶಗಳಲ್ಲಿ ದೇವಾಲಯದ ಕುರುಹುಗಳಿದೆ, ಆದರೆ ದೇವಾಲಯ ಇಲ್ಲ. ದೇವರ ವಿಗ್ರಹಗಳಿದೆ, ದೇವಾಲಯ ಇಲ್ಲ. ದೇವಾಲಯ ಇದ್ದರೂ ಅಲ್ಲಿ ದೇವರಿಲ್ಲ. ಈ ರೀತಿಯ ಅದು ಎಷ್ಟೋ ಸ್ಥಳಗಳು ಇವತ್ತಿಗೂ ಕೂಡ ಇರುವಂಥದ್ದು. ವೀಕ್ಷಕರೇ, ಅಂಥದ್ದೇ ಒಂದು ವಿಶೇಷವಾದಂತಹ ಸ್ಥಳಕ್ಕೆ ಇಂದು ನಾವು ಹೋಗ್ತಿರುವಂಥದ್ದು. ಇದು ಕೂಡ ಹಾಗೆ ದಟ್ಟವಾದ ಅರಣ್ಯದ ನಡುವೆ ಇರುವಂತಹ ಒಂದು ಪ್ರದೇಶ ಆಗಿದೆ. ವೀಕ್ಷಕರೇ, ಇಂದು ನಾವು ಹೋಗುತ್ತಿರುವ ಈ ಸ್ಥಳದಲ್ಲಿ ದೇವರ ಮೂರ್ತಿ ಇದೆ, ಆದರೆ ಯಾವುದೇ ದೇವಾಲಯ ಇಲ್ಲ. ಈ ಮೂರ್ತಿ ಸಾವಿರಾರು ವರ್ಷಗಳ ಹಿಂದಿನ ಮೂರ್ತಿ ಅಂತ ಸ್ಥಳೀಯರು ಹೇಳುತ್ತಾರೆ. ಆದರೆ ಈ ಪ್ರದೇಶಕ್ಕೆ ಯಾರೂ ಕೂಡ ನಿತ್ಯವೂ ಬರುವುದಿಲ್ಲ, ಯಾಕೆಂದರೆ ಇದು ಇರುವಂಥದ್ದು ದಟ್ಟವಾದ ಅರಣ್ಯದ ನಡುವೆ. ಹಾಗೆ ಈ ಪ್ರದೇಶದಲ್ಲಿ ಹುಲಿ, ಚಿರತೆ ಹಾಗೂ ಕರಡಿಯಂತಹ ಪ್ರಾಣಿಗಳು ಕೂಡ ಇವೆ. ವೀಕ್ಷಕರೇ, ಬನ್ನಿ ಆ ಸ್ಥಳಕ್ಕೆ ನಾವೀಗ ಹೋಗೋಣ. ವೀಕ್ಷಕರೇ, ನೀವು ನೋಡಬಹುದು ನಾವು ಹೋಗುತ್ತಿರುವಂತಹ ದಾರಿ ಹೇಗೆ ಇದೆ ಹಾಗೂ ಈ ಪ್ರದೇಶ ಹೇಗೆ ಇದೆ ಅನ್ನುವಂಥದ್ದು. ಇದು ದಟ್ಟವಾದ ಅರಣ್ಯದ ನಡುವೆ ಇರುವಂತಹ ಒಂದು ಪ್ರದೇಶ ಆಗಿದೆ ವೀಕ್ಷಕರೇ. ಈ ಪ್ರದೇಶಕ್ಕೆ ನಿತ್ಯ ಯಾವ ಮನುಷ್ಯರು ಕೂಡ ಇಲ್ಲಿ ಬರುವುದಿಲ್ಲ, ಏಕೆಂದರೆ ಇಲ್ಲಿ ಅನೇಕ ಪ್ರಾಣಿಗಳು ಇರುವುದರಿಂದ ಸ್ವಲ್ಪ ಭಯದ ವಾತಾವರಣವೂ ಕೂಡ ಇರುತ್ತದೆ. ಇನ್ನು ಸ್ವಲ್ಪ ದೂರದಲ್ಲಿಯೇ ಇರುವಂಥದ್ದು ವೀಕ್ಷಕರೇ, ನಾವು ಹೇಳಿದ ಬಹಳ ವಿಶೇಷವಾದಂತಹ ಸ್ಥಳ. ವೀಕ್ಷಕರೇ, ನಾವು ಹೋಗುತ್ತಿರುವಂತಹ ಈ ದಾರಿ ಏನಿದೆ ಇದು ಒಂದು ರೀತಿಯ ರಸ್ತೆಯ ರೀತಿ ಇರುವಂಥದ್ದು. ಆದರೆ ಈ ರಸ್ತೆ ಇತ್ತೀಚಿನ ದಿನಗಳಲ್ಲಿ ನಿರ್ಮಾಣವಾಗಿರುವಂಥದ್ದು ಅಲ್ಲ, ನೂರಾರು ವರ್ಷಗಳ ಹಿಂದಿನ ರಸ್ತೆಯ ರೀತಿ ನಮಗೆ ಅನಿಸ್ತಾ ಇದೆ. ಏಕೆಂದರೆ ಇದಕ್ಕೆ ಹಾಕಿರುವಂತಹ ಕಲ್ಲುಗಳು ಹಾಗೂ ಮಣ್ಣುಗಳು ಅದೇ ರೀತಿ ಇರುವಂಥದ್ದು. ವೀಕ್ಷಕರೇ, ನಾವು ಈಗ ಆ ಸ್ಥಳಕ್ಕೆ ಬಂದಿದ್ದೇವೆ, ನೋಡಬಹುದು ನೀವು. ಅದೇ ಸ್ಥಳಕ್ಕೆ ನಾವೀಗ ಬಂದಿರುವಂಥದ್ದು.
ನೋಡಿ ವೀಕ್ಷಕರೇ, ಇಲ್ಲಿ ಒಂದು ಕಲ್ಲು ಇರುವಂಥದ್ದು. ಈ ಕಲ್ಲಿನಲ್ಲಿ ಒಂದು ಕೆತ್ತನೆ ಇದೆ. ವೀಕ್ಷಕರೇ, ಇದು ವಿಷ್ಣು ದೇವರ ಕಲ್ಲು ಅಂತ ಅನಿಸ್ತದೆ. ಯಾಕಂದ್ರೆ ಇಲ್ಲಿ ಇರುವಂತಹ ಚಿತ್ರಣಗಳು ವಿಷ್ಣು ದೇವರ ರೀತಿ ನಮಗೆ ಅನಿಸ್ತಾ ಇದೆ. ಹಾಗೆ ಈ ವಿಗ್ರಹದ ಮೇಲೆ ಇರುವಂತಹದ್ದು ಸೂರ್ಯ ಹಾಗೂ ಚಂದಿರ. ನಾವು ಈ ಪ್ರದೇಶದಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡಿದ್ದೀವಿ. ಹಾಗೆ ಆ ಎಲ್ಲ ಕಲ್ಲುಗಳಲ್ಲಿ ಇರುವಂಥದ್ದು ಸೂರ್ಯ ಹಾಗೂ ಚಂದಿರ ಇದೆ. ಹಾಗೆ ಇಲ್ಲಿಂದ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು ಶ್ರೀ ರಾಮಲಿಂಗೇಶ್ವರ ದೇವಾಲಯ ಬೆಡಸಗಾಂವ್. ಇದೇ ಮಾರ್ಗದಲ್ಲಿ ಹೋದರೆ ಸಿಗುವಂಥದ್ದು. ಆದರೆ ಇದು ದಟ್ಟವಾದಂಥ ಅರಣ್ಯ, ಇಲ್ಲಿಂದ ಮುಂದೆ ದಾರಿ ಇಲ್ಲ. ಆದರೂ ಕೂಡ ಇದೇ ಮಾರ್ಗದಲ್ಲಿ ನಾವು ಹೋದರೆ ಬೆಡಸಗಾಂವ್ ಶ್ರೀ ರಾಮಲಿಂಗೇಶ್ವರ ದೇವಾಲಯಕ್ಕೆ ಹೋಗಬಹುದು ವೀಕ್ಷಕರೇ. ಹಾಗೆ ಈ ಮಾರ್ಗ ಏನಿದೆ ಇದು ಬಹಳ ಪ್ರಾಚೀನವಾದಂತಹ ಮಾರ್ಗ ಹಾಗೂ ರಸ್ತೆ ಅಂತ ಅನಿಸ್ತಾ ಇದೆ. ನಾವು ಆಗಲೇ ಹೇಳಿದ್ದೀವಿ, ಈ ರಸ್ತೆ ನಿರ್ಮಾಣ ಕೂಡ ಅದೇ ರೀತಿ ಆಗಿರುವಂಥದ್ದು. ಹಾಗೆ ಇದು ರಸ್ತೆಯ ಬದಿಯಲ್ಲಿಯೇ ಈ ದೇವರ ಮೂರ್ತಿ ಹಾಗೂ ವಿಗ್ರಹ ಈಗ ಇರುವಂಥದ್ದು. ಇದನ್ನ ನೋಡಿದ್ರೆ ಇಲ್ಲಿ ಗುಡಿ ಇತ್ತು ಹಿಂದೆ. ಹಾಗೆ ಈ ವಿಗ್ರಹವನ್ನ ಹಿಂದೆ ಯಾರೋ ತಗೊಂಡು ಹೋಗಿದ್ರು, ನಂತರ ಅವರು ಪುನಃ ತಂದು ಇಟ್ರು ಅಂತ ಹೇಳ್ತಾರೆ. ವೀಕ್ಷಕರೇ, ಇದು ದಟ್ಟವಾದ ಅರಣ್ಯದ ನಡುವೆ ಇರುವುದರಿಂದ ಇದು ಬಹಳ ಪ್ರಾಚೀನವಾದಂತಹ ದೇವಾಲಯ ಇಲ್ಲಿ ಏನಾದರೂ ಇತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ ಮೂಡ್ತದೆ. ಈ ಅರಣ್ಯದಲ್ಲಿ ಇದೇ ರೀತಿಯ ಇನ್ನು ಸಾಕಷ್ಟು ವಿಗ್ರಹಗಳು ಹಾಗೂ ಕೆತ್ತನೆಗಳು ಇರುವಂಥದ್ದು ವೀಕ್ಷಕರೇ. ಹಾಗೆ ಈ ಎಲ್ಲ ವಿಗ್ರಹಗಳು ನೋಡಿದರೆ ಇದು ಕದಂಬರ ಕಾಲದಲ್ಲಿ ನಿರ್ಮಾಣವಾಗಿರಬಹುದು ಅಂತ ಅನಿಸ್ತದೆ ವೀಕ್ಷಕರೇ. ಕದಂಬರು ಉತ್ತರ ಕನ್ನಡದ ಕೆಲವು ಭಾಗಗಳಲ್ಲಿ ಸಾಕಷ್ಟು ದೇವಾಲಯಗಳನ್ನು ನಿರ್ಮಿಸಿದ್ದರು ಹಾಗೂ ಜೀರ್ಣೋದ್ಧಾರವನ್ನು ಕೂಡ ಮಾಡಿದ್ದರು. ಆ ದೇವಾಲಯಗಳ ಪಟ್ಟಿಯಲ್ಲಿ ಶ್ರೀ ರಾಮಲಿಂಗೇಶ್ವರ ದೇವಾಲಯ ಕೂಡ ಒಂದಾಗಿದೆ. ವೀಕ್ಷಕರೇ, ಇದಿಷ್ಟು ಈ ಸ್ಥಳದ ಬಗ್ಗೆ ಮಾಹಿತಿ. ನಿತ್ಯ ಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.